ಎಲ್ರಿಗೂ ನಮಸ್ಕಾರ. Siri kannada Educational channel ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ವಿಶೇಷವಾಗಿ ಟಿ ಇ ಟಿ ನೋಟಿಫಿಕೇಷನ್ ಆದ ನಂತರ ತುಂಬ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ದೀರಿ, ಟಿ ಇ ಟಿ ತರಗತಿಗಳನ್ನು ಯಾವಾಗ ಆರಂಭಿಸ್ತೀರಿ ಅಂಥೇಳಿ. ಕೆ ಸೆಟ್ ಮುಗಿದಾದ ಮೇಲೆ ಖಂಡಿತ ಟಿ ಇ ಟಿ ತರಗತಿಯನ್ನು ಮಾಡೋಣ ಅಂತ ಹೇಳಿದ್ದೆ. ಸೊ ಇವಾಗ ಕೆ ಸೆಟ್ ಮುಗಿದಿದೆ. ಸುದೀರ್ಘ ಒಂದು ತಿಂಗಳ ಕಾಲ ನಾವು ಟಿ ಇ ಟಿಗೆ ಸಂಬಂಧಪಟ್ಟಂಥ ಪ್ರಮುಖ ವಿಷಯಗಳನ್ನು ಚರ್ಚೆ ಮಾಡ್ತಾ ಬರೋಣ. ಸೊ ನಮ್ಮ ಟಾರ್ಗೆಟ್ ಒಂದು ನೂರ ಇಪ್ಪತ್ತು ಅಂಕಗಳನ್ನು ಗಳಿಸೋದು.
ಹೆಂಗೆ ಓದಬೇಕು ಅನ್ನೋದನ್ನು ವಿಶೇಷವಾಗಿ ಇವತ್ತಿನ ಸಂಚಿಕೆಯೊಳಗೆ ನೋಡೋಣ.
ಸೊ ಆರಿಂದ ಹತ್ತನೇ ತರಗತಿಯ ಎಲ್ಲ ಪಠ್ಯ ಪುಸ್ತಕಗಳನ್ನು ನಾವು ನಮ್ಮ ಹತ್ರ ಇರಲಿಲ್ಲ ಅಂದರೆ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತಕ್ಕೊಳ್ಳಿ. ಯಾರು ದಯವಿಟ್ಟು ಫೋನಲ್ಲಿ ಓದಕ್ಕೆ ಹೋಗಬೇಡಿ. ಯಾಕಂದರೆ ಪ್ರತಿಯೊಂದು ಕ್ಲಾಸನ್ನು ಇದ್ರಾಗ ಕೇಳೋದು ಮತ್ತು ಪುಸ್ತಕನೂ ಇದರಲ್ಲಿ ನೋಡೋದು ಅಂದರೆ ಸಿಕ್ಕಾಪಟ್ಟೆ ತಲೆನೋವು ಬರ್ತದೆ. ಅಷ್ಟೇ ನಿಮ್ಗೆ ಆರೋಗ್ಯದಲ್ಲಿ ಅಸ್ತವ್ಯಸ್ತದ ಆಗ್ತದೆ. ಇದರಿಂದ ಓದೋದಲ್ಲೂ ಕೂಡ ನಾವೇನು ಮಾಡೋದು ಅಂದರೆ ಹಿಂದೆ ಬೀಳುವಂಥ ಚಾನ್ಸಸ್ ಭಾಳಷ್ಟು ಇರ್ತದೆ. ಹೀಗಾಗಿ ಏನಾಗೋದಿಲ್ಲ, ಹೋಗಿ ಒಂದು ಸ್ವಲ್ಪ ಪ್ರಿಂಟ್ ತಕ್ಕೊಂಬರ್ರಿ. ಅದು ಈಗಲ್ಲ, ನಿಮ್ಗೆ ಈ ಪಠ್ಯಕ್ರಮವನ್ನು ಬದಲಾಯಿಸೋವರೆಗೂ ನಿಮ್ಗೆ ಅದು ಹೆಲ್ಪ್ ಆಗೇ ಆಗ್ತೈತಿ. ವಿಷಯಕ್ಕೆ ಬರೋಣ ಈಗ. ಹಾಗಾದ್ರೆ ಹೆಂಗೆ ಓದಬೇಕು? ಆರಿಂದ ಹತ್ತನೇ ತರಗತಿರುವಂಥ ಪಠ್ಯಕ್ರಮವನ್ನು ನಾವು ಯಾವ ರೀತಿ ಓದಬೇಕು? ನಾ ಈ ಕ್ಲಾಸನ್ನು ಪರ್ಟಿಕ್ಯುಲರ್ ಆಗಿ ಸಮಾಜ ವಿಜ್ಞಾನ ಅಂತ ಅಭ್ಯರ್ಥಿಗಳಿಗೆ ನಾವು ಹೇಳ್ತಿರೋದು. ಏಕೆಂದರೆ ಸಮಾಜ ವಿಜ್ಞಾನದಲ್ಲಿ ಆರರಿಂದ ಹತ್ತನೇ ತರಗತಿಯವರೆಗೆ ಕೆಲವೊಂದು ತರಗತಿಗಳನ್ನು ಕಂಟಿನ್ಯೂ ಆಗಿಟ್ಟಿದ್ದಾರೆ. ಈಗ ಉದಾಹರಣೆಗೆ ಹೇಳಬೇಕಂದ್ರೆ ಮೌರ್ಯರು, ಇದನ್ನು ನಾವು ಆರನೇ ತರಗತಿಯ ಮೊದಲೇ ಭಾಗದಲ್ಲಿ ನೋಡ್ತೀವಿ, ಅದೇ ರೀತಿ ಎಂಟನೇ ತರಗತಿ ಎರಡನೇ ಭಾಗದಲ್ಲಿಯೂ ನೋಡ್ತೀವಿ. ಹೀಗೆ ಆ ರಾಜಮನೆತನಗಳ ಮುಂದುವರೆದ ಭಾಗವನ್ನು ಮತ್ತೆ ಯಾವ ಭಾಗದಲ್ಲಿ ಯಾವ ತರಗತಿಯಲ್ಲಿ ಕೊಟ್ಟಿದ್ದಾರೆ ಅನ್ನೋದನ್ನು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತೀವಿ. ಸೊ ಈ ವಿಡಿಯೋನ ಪೂರ್ತಿ ಕೊನೆಯವರೆಗೂ ಸ್ಕಿ ಸ್ಕಿಪ್ ಮಾಡಲಾರ್ದ ನೋಡ್ರಿ. ಆವಾಗ ನಿಮ್ಗೆ ಯಾವ ರೀತಿ ಓದಬೇಕು, ಯಾವ ರೀತಿ ನಾವು ಟಿ ಇ ಟಿಗೆ ತಯಾರಾಗಬೇಕು ಅನ್ನೋ ವಿಷಯ ನಿಮ್ಗೆ ಅರ್ಥ ಆಗ್ತದೆ. ಮೊದಲೇದಾಗಿ ಆರನೇ ತರಗತಿಯ ಮೊದಲ ಭಾಗವನ್ನು ನೋಡೋಣ. ಏನದ? ಭಾರತದ ಬಗ್ಗೆ ಅದ, ಕರ್ನಾಟಕದ ಬಗ್ಗೆ ಅದ, ಮೌರ್ಯ ಸಾಮ್ರಾಜ್ಯ, ಕುಶಾನರು, ಗುಪ್ತರು, ವರ್ಧನರು ಮತ್ತು ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು. ಇದರ ಕುರಿತು ಮುಂದಿನ ಭಾಗ ಎಲ್ಲದ ಅಂದ್ರೆ ಎಂಟನೇ ತರಗತಿಯ ಎರಡನೇ ಭಾಗದಲ್ಲಿದೆ. ಸೊ ಅಲ್ಲಿ ಕೂಡ ಮೌರ್ಯರು ಬರ್ತಾರೆ, ಕುಶಾನರು ಬರ್ತಾರೆ, ಗುಪ್ತರು, ವರ್ಧನರು, ದಕ್ಷಿಣ ಭಾರತದ ರಾಜವಂಶಗಳು ಕೂಡ ಅಲ್ಲಿ ಬರ್ತಾವೆ. ಸೊ ಈ ಒಂದು ಮೂರು ಅಧ್ಯಾಯಗಳು ನಿಮಗೆ ಒಂದು ಆರನೇ ತರಗತಿಯ ಮೊದಲ ಭಾಗ, ಎಂಟನೇ ತರಗತಿಯ ಎರಡನೇ ಭಾಗ, ಇವೆರಡುಗಳನ್ನು ನೀವು ಸೇರಿಸ್ಕೊಂಡು ಹೋದಾಗ ಎರಡೂ ಕೂಡ ಸಂಪೂರ್ಣವಾದಂಥ ಮಾಹಿತಿ ನಿಮ್ಗೆ ಅಲ್ಲಿ ದೊರೀತದ. ಇವುಗಳನ್ನು ವಿಂಗಡಣೆ ಮಾಡಿ ಓದಾಗ ನಮ್ಗೆ ಸ್ವಲ್ಪ ಗೊಂದಲ ಆಗ್ತೈತಿ. ಎರಡನ್ನು ಸೇರಿಸಿ ಹೋದಾಗ ಒಂದು ಪೂರ್ಣ ಪ್ರಮಾಣದ ಮಾಹಿತಿ ನಮಗಲ್ಲಿ ದೊರಕ್ತದ.
ಮೊದಲು ನಾ ಏನು ಹೇಳ್ತೇನೆ ಅಂದ್ರೆ ಇತಿಹಾಸಕ್ಕೆ ಸಂಬಂಧಿಸಿದ್ದು ಓಲ್ ಆರರಿಂದ ಹತ್ತನೇ ತರಗತಿ ಇತಿಹಾಸಕ್ಕೆ ಸಂಬಂಧಿಸಿದ ಅಧ್ಯಾಯವನ್ನು ಮಾತ್ರ ಹೇಳ್ತೀನಿ. ಇನ್ನು ಮತ್ತೆ ಇತಿಹಾಸ ಮುಗಿದ ಮೇಲೆ ರಾಜ್ಯಶಾಸ್ತ್ರ, ಅದೇ ರೀತಿಯಾಗಿ ಭೂಗೋಳಶಾಸ್ತ್ರ, ಅವು ಎರಡನ್ನು ಹೇಳ್ತೇನೆ. ಸೊ ಇದು ಇತಿಹಾಸ ಸಂಬಂಧಪಟ್ಟಂಗೆ ಹೇಳ್ಬೇಕಂದ್ರೆ ಆರನೇ ತರಗತಿಯ ಮೊದಲೇ ಭಾಗದಿಂದ ಹಿಡಿದು ಎಂಟನೇ ಎಂಟನೇ ತರಗತಿ ಎರಡನೇ ಭಾಗದಲ್ಲಿ ನಾವೇನು ಮಾಡೋದಂದ್ರೆ ಈ ವಿಷಯಗಳನ್ನು ನೋಡಬಹುದು. ಇನ್ನು ಆರನೇ ತರಗತಿಯ ಎರಡನೇ ಭಾಗದಲ್ಲಿ ನಾವು ಏನು ನೋಡ್ಬೋದು ಅಂದ್ರೆ ಉತ್ತರ ಭಾರತದ ಕೆಲವು ರಾಜವಂಶಗಳು, ದಿಲ್ಲಿಯ ಸುಲ್ತಾನರು, ಭಾರತೀಯ ವೈಚಾರಿಕತೆ ಮತ್ತು ಭಕ್ತಿ ಪಂಥ, ವಿಜಯನಗರ ಸಾಮ್ರಾಜ್ಯದ ಬಹುಮನಿ ರಾಜ್ಯ ಮತ್ತು ಮೊಘಲರು, ಮರಾಠರು. ಇಲ್ಲಿ ದಿಲ್ಲಿಯ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯ ಬಹುಮನಿ ರಾಜ್ಯವನ್ನು ಒಂಬತ್ತನೇ ತರಗತಿಯ ಮೊದಲ ಭಾಗದಲ್ಲಿಯೂ ಮತ್ತು ಭಾರತೀಯ ವೈಚಾರಿಕತೆ ಮತ್ತು ಭಕ್ತಿಪಂಥ, ಮೊಘಲರು, ಮರಾಠರು ಇದನ್ನು ಒಂಬತ್ತನೇ ತರಗತಿಯ ಎರಡನೇ ಭಾಗದಲ್ಲಿ ನಾವು ನೋಡ್ತೀವಿ. ಅಂದರೆ ಆರನೇ ತರಗತಿ ಎರಡನೇ ಭಾಗದಲ್ಲಿ, ಒಂಬತ್ತನೇ ತರಗತಿಯ ಮೊದಲ ಭಾಗ ಮತ್ತು ಎರಡನೇ ಭಾಗದಲ್ಲಿ ಆದ ಒಂದು ಪಾಠದ ಮುಂದುವರಿಕೆಯನ್ನು ನಾವಿಲ್ಲಿ ಕಾಣಬಹುದು. ಇನ್ನು ಏಳನೇ ತರಗತಿಯ ಒಂದು ಮೊದಲ ಭಾಗದಲ್ಲಿ ನಾವು ನೋಡ್ ಏನು ನೋಡ್ತೀವಿ ಅಂದ್ರೆ ಜಗತ್ತಿನ ಪ್ರಮುಖ ಘಟನೆಗಳು, ಮಧ್ಯಯುಗದ ಯುರೋಪ್, ಭಾರತಕ್ಕೆ ಐರೋಪ್ಯರ ಆಗಮನ, ಹದಿನೆಂಟನೇ ಶತಮಾನದ ಭಾರತ, ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆ, ಮೈಸೂರು ಮತ್ತು ಇತರ ಸಂಸ್ಥಾನಗಳು, ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು. ಸೊ ಈ ಒಂದು ವಿಷಯಗಳನ್ನು ನಾವು ಎಲ್ಲಿ ನೋಡ್ತೀವಿ ಅಂತಂದ್ರೆ ಹತ್ತನೇ ತರಗತಿಯ ಒಂದನೇ ಭಾಗದಲ್ಲಿ ನೋಡ್ತೀವಿ. ಆ ಒಂದನೇ ಭಾಗದಲ್ಲಿರುವಂಥ ವಿಷಯಗಳನ್ನೇ ಇಲ್ಲಿ ಏಳನೇ ತರಗತಿಯ ಒಂದನೇ ಭಾಗದಲ್ಲಿ ಇಟ್ಟಿದ್ದಾರೆ. ಸ್ವಲ್ಪ ಬದಲಾವಣೆ ಆಗ್ಬೋದಷ್ಟೇ, ಬಟ್ ಆಳವಾಗಿ ಎಲ್ಲಿಟ್ಟಿದ್ದಾರೆ ಅಂದರೆ ಹತ್ತನೇ ತರಗತಿಯ ಒಂದನೇ ಭಾಗದಲ್ಲಿ ಇಟ್ಟಿದ್ದಾರೆ. ಸೊ ಇಲ್ಲಿ ಏಳನೇ ತರಗತಿಯ ಒಂದನೇ ಭಾಗವನ್ನು ಓದಿಕೊಂಡು ನೀವು ಹತ್ತನೇ ತರಗತಿಯ ಒಂದನೇ ಭಾಗವನ್ನು ಓದಿದಾಗ ನಿಮಗೆ ಸಂಪೂರ್ಣವಾದ ಮಾಹಿತಿಯಲ್ಲಿ ದೊರಕ್ತದ. ಇನ್ನು ಅದೇ ರೀತಿಯಾಗಿ ಏಳನೇ ತರಗತಿಯ ಎರಡನೇ ಭಾಗದ ಇತಿಹಾಸ ಭಾಗವನ್ನು ನಾವು ನೋಡಿದಾಗ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳನ್ನು ಮತ್ತು ಭಾರತದ ಸ್ವತಂತ್ರ ಸಂಗ್ರಾಮ ಮತ್ತು ಸ್ವಾತಂತ್ರ್ಯ ಸಂಗ್ರಾಮ ಈ ವಿಷಯಗಳನ್ನು ನಾವು ಮೊದಲೇದು ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳನ್ನು ಹತ್ತನೇ ತರಗತಿಯ ಒಂದನೇ ಭಾಗದಲ್ಲಿ ನೋಡ್ತೀವಿ. ಭಾರತದ ಪ್ರಥಮ ಸಂಗ್ರಾಮವನ್ನು ನಾವು ಹತ್ತನೇ ತರಗತಿ ಎರಡನೇ ಭಾಗದಲ್ಲಿ ನೋಡ್ತೀವಿ. ಅದೇ ರೀತಿಯಾಗಿ ಸ್ವಾತಂತ್ರ್ಯ ಸಂಗ್ರಾಮವನ್ನು ಹತ್ತನೇ ತರಗತಿ ಎರಡನೇ ಭಾಗದಲ್ಲಿ ನೋಡ್ತೀವಿ. ಇನ್ನು ಮುಂದಿನ ಎಲ್ಲ ವಿಷಯಗಳನ್ನು ಕೂಡ ನಾವಿಲ್ಲಿ ಅಂದರೆ ಕರ್ನಾಟಕದ ಏಕೀಕರಣ, ಗಡಿ ವಿವಾದ ಮತ್ತು ಸಮಾಜಮುಖಿ ಚಳವಳಿ ಇರ್ಬೋದು, ಸಾಮಾಜಿಕ ಪರಿವರ್ತನೆ ಇರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಈ ಏಳನೇ ತರಗತಿ ಎರಡನೇ ಭಾಗದಲ್ಲಿ ಮಾತ್ರ ಅದನ್ನು ನೋಡ್ತೀವಿ. ಇನ್ನು ನಾವು ಪೌರನೀತಿ ಅಥವಾ ರಾಜ್ಯಶಾಸ್ತ್ರದ ಕುರಿತು ನೋಡುವಾಗ ಇಲ್ಲಿ ಪೌರ ಮತ್ತು ಪೌರತ್ವ, ಪ್ರಜಾಪ್ರಭುತ್ವ, ಸ್ಥಳೀಯ ಆಡಳಿತ, ನಮ್ಮ ಸಂವಿಧಾನ ಇವನ್ನ ಆರನೇ ತರಗತಿಯ ಮೊದಲ ಭಾಗದಲ್ಲಿ ನಾವು ನೋಡ್ತೀವಿ. ಅದೇ ವಿಷಯವನ್ನು ಅಂದರೆ ಪೌ ಪೌರ ಮತ್ತು ಪೌರತ್ವ ಈ ವಿಷಯವನ್ನು ಎಂಟನೇ ತರಗತಿಯ ಒಂದನೇ ಭಾಗದಲ್ಲಿ ನೋಡ್ತೀವಿ. ಪ್ರಜಾಪ್ರಭುತ್ವವನ್ನು ಎಂಟನೇ ತರಗತಿಯ ಎರಡನೇ ಭಾಗದಲ್ಲಿ ನೋಡ್ತೀವಿ. ನಮ್ಮ ಸಂವಿಧಾನ ಇದನ್ನು ಒಂಬತ್ತನೇ ತರಗತಿಯ ಮೊದಲ ಭಾಗದಲ್ಲಿ ಇದನ್ನು ಮುಂದುವರೆದಾಗಿ ನೋಡ್ತೀವಿ.
ಇನ್ನು ಆರನೇ ತರಗತಿ ಎರಡನೇ ಭಾಗದಲ್ಲಿ ನಾವು ರಾಜ್ಯ ನಿರ್ದೇಶಕ ತತ್ವಗಳು, ಮೂಲ ಹಕ್ಕುಗಳು ಮತ್ತು ಕರ್ತವ್ಯಗಳು, ರಾಷ್ಟ್ರೀಯ ಭಾವೈಕ್ಯತೆ, ರಾಷ್ಟ್ರೀಯ ಚಿಹ್ನೆಗಳನ್ನು ಕುರಿತು ನೋಡ್ತೀವಿ. ಸೊ ಇಲ್ಲಿ ಒಂದೇ ವಿಷಯ ಬರ್ತದೆ, ರಾಷ್ಟ್ರೀಯ ಭಾವೈಕ್ಯತೆಯನ್ನು ಒಂಬತ್ತನೇ ತರಗತಿಯ ಎರಡನೇ ಭಾಗದಲ್ಲಿ ಮುಂದುವರೆದ ಭಾಗವನ್ನು ನೋಡ್ತೀವಿ. ಇನ್ನು ಏಳನೇ ತರಗತಿಯ ಮೊದಲ ಭಾಗದ ಪೌರನೀತಿ ಸಂಬಂಧಕ್ಕೆ ನೋಡೋದಾದರೆ ಅಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡು ಅಧ್ಯಾಯಗಳನ್ನು ಇಟ್ಟಾರ. ಅವುಗಳನ್ನು ನಾವು ಒಂಬತ್ತನೇ ತರಗತಿಯ ಮೊದಲ ಭಾಗದಲ್ಲಿ ಎರಡೂಗಳ ವಿಷಯಗಳನ್ನು ಮುಂದುವರೆದಂಥ ವಿಷಯವನ್ನು ನೋಡಬಹುದು. ಎಲ್ಲಿ ಒಂಬತ್ತನೇ ತರಗತಿ ಮೊದಲ ಭಾಗದಲ್ಲಿ ಇದೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಬಗ್ಗೆ ಹೇಳಿದಾರ. ಇನ್ನು ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನಾವು ಯಾವ ರೀತಿ ವಿಭಾಗ ಮಾಡ್ಕೊಂಡು ಓದ್ಬೇಕಂದ್ರೆ, ಒಂಬತ್ತನೇ ತರಗತಿಯಲ್ಲಿ ಮೊದಲನೇ ಭಾಗ ಎರಡನೇ ಭಾಗದಲ್ಲಿ ಕರ್ನಾಟಕದ ಕುರಿತು ಹೇಳಿದ್ದಾರೆ. ಹತ್ತನೇ ತರಗತಿ ಒಂದನೇ ಭಾಗ ಎರಡನೇ ಭಾಗದಲ್ಲಿ ಭಾರತದ ಕುರಿತು ಹೇಳಿದ್ದಾರೆ. ಈಗ ಕರ್ನಾಟಕದಲ್ಲಿ ಭೂ ಸಂಪತ್ತು ಹೇಗಿದೆ, ಪ್ರಾಕೃತಿಕ ವೈಭವಗಳು ಹೇಗಿದೆ, ಆಮೇಲೆ ಸಾರಿಗೆ ಸಂಪರ್ಕದ ಬಗ್ಗೆ ಕೊಟ್ಟಿದ್ದಾರೆ, ಕೈಗಾರಿಕೆಗಳ ಬಗ್ಗೆ ಕೊಟ್ಟಿದ್ದಾರೆ. ಇದೇ ವಿಷಯವನ್ನು ಭಾರತಕ್ಕೆ ಹೋಲಿಕೆ ಮಾಡಿ ಎಲ್ಲಿ ಕೊಟ್ಟಿದ್ದಾರೆ ಅಂದರೆ ಒಂಬತ್ತನೇ ಹತ್ತನೇ ತರಗತಿಯಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ಓದುವಾಗ ನೀವು ಹೋಲಿಕೆ ಮಾಡಿಕೊಂಡು ಓದಬೇಕು. ಇದನ್ನು ಹೇಗೆ ಓದಬೇಕಂದ್ರೆ ಹತ್ತನೇ ತರಗತಿಯದು ಮೊದಲರ ಓದ್ರಿ ಅಥವಾ ಒಂಬತ್ತನೇ ತರಗತಿಯದ ಮೊದಲು ಓದ್ರಿ, ಅಂದರೆ ಕರ್ನಾಟಕದರ ಮೊದಲು ಓದ್ರಿ ಅಥವಾ ಭಾರತದರ ಮೊದಲು ಓದ್ರಿ. ಉದಾಹರಣೆಗೆ ತೆಗೆದುಕೊಳ್ಳಿ ನೀವು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು ಅಂತ ಬಂದಾಗ ಕರ್ನಾಟಕ ಬರ್ತದೆ. ಇಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು ಅಂತ ಇಲ್ಲಿ ಓದ್ತೀರಿ. ಸೊ ಹೀಗೆ ಹೋಲಿಕೆ ಮಾಡಿಕೊಂಡು ನಾವು ಓದುವಾಗ ಸಾಕಷ್ಟು ನೆನಪಿನ ಶಕ್ತಿ ನಮಗೆ ಅಲ್ಲಿ ದೊರಕ್ತದ. ಹೀಗೆ ನೆನಪು ಇಡುವಂಥ ಸುಲಭವಾದಂಥ ವಿಧಾನ ಇದು. ಹಿ ನಾವೇನು ಮಾಡ್ತೀವಿ ಈಗ ಇವತ್ತು ಏನು ಮಾಡ್ತೀವಿ, ನಾವು ಒಂಬತ್ತನೇ ತರಗತಿಯದು ಓದಿದ್ವಾ, ಇನ್ನು ಯಾವತ್ತೋ ಒಂದು ಮೂರ್ನಾಲ್ಕು ದಿನ ಬಿಟ್ಟು ಹತ್ತನೇ ತರಗತಿ ಓದ್ತೀವಿ. ಅವಾಗ ಏನಾಗ್ತಂದ್ರೆ ಗೊಂದಲ ಆಗ್ತೈತಿ, ಇದನ್ನೆಲ್ಲ ನೋಡಿದ್ನೆಲ್ಲ, ಸೊ ಇದನ್ನು ನಾವು ಕೈಗಾರಿಕೆಗಳನ್ನು ಇದನ್ನು ನಾವು ನೈನ್ತ್ನಲ್ಲಿ ನೋಡಿದ್ವಲ್ಲ, ಸೊ ಅದು ಕರ್ನಾಟಕ ಸಂಬಂಧಪಟ್ಟದ್ದು. ಹೀಗೆ ಓದೋಕ್ಕಿಂತ ವಿಷಯವನ್ನು ನೀವು ಏನು ಮಾಡ್ಬೇಕಂದ್ರೆ ಕಂಟಿನ್ಯೂ ಆಗಿ ಇಟ್ಕೋಬೇಕು. ಇಲ್ಲಿ ಒಂಬತ್ತನೇ ತರಗತಿದು ಓದು ಅದೇ ಒಂದು ಲೆಸನ್ ಯಾವುದು ಖನಿಜ ಸಂಪನ್ಮೂಲಗಳು ಅಂತ ತಗೊಂಡ್ರಿ ಅಂತಂದ್ರೆ ಇಲ್ಲಿ ನೈನ್ತದ್ದು ಕರ್ನಾಟಕದನ್ನು ಓದಬೇಕು. ಹತ್ತನೇ ತರಗತಿಯಲ್ಲಿ ಖನಿಜ ಸಂಪನ್ಮೂಲಗಳ ಬಗ್ಗೆ ಏನು ಹೇಳಿದ್ದಾರೆ, ಭಾರತದಲ್ಲಿ ಹೇಗಿದೆ, ಕರ್ನಾಟಕದಲ್ಲಿ ಹೇಗಿದೆ, ಅಲ್ಲಿ ಸಾರಿಗೆ ವ್ಯವಸ್ಥೆ ಹೇಗಿದೆ, ಇಲ್ಲಿ ಸಾರಿಗೆ ವ್ಯವಸ್ಥೆ ಹೇಗಿದೆ, ಅಲ್ಲಿ ಬರುವಂತಹ ಕೈಗಾರಿಕೆಗಳ್ಯಾವು, ಕರ್ನಾಟಕದಲ್ಲಿ ಬರುವಂಥ ಕೈಗಾರಿಕೆಗಳ್ಯಾವು, ಈ ರೀತಿ ಒಂದು ಪ್ರತಿಯೊಂದು ಅಧ್ಯಾಯವನ್ನು ಒಂದು ಕರ್ನಾಟಕದ ಒಂದು ಭಾರತದ ಕುರಿತು ನೀವು ನೋಡಿದಾಗ ನಿಮಗೆ ಅದು ಅರ್ಥ ಆಗ್ತದೆ. ಹೋಲಿಕಾತ್ಮಕವಾಗಿ ಓದಿದಾಗ ನಮಗೆ ಎಷ್ಟು ಉಪಯೋಗ ಆಯಿತು ಅನ್ನೋದನ್ನು ನೀವಲ್ಲಿ ಗುರುತಿಸ್ಕೊಳ್ಬೋದು. ಇನ್ನುಳಿದಂಥ ಅರ್ಥಶಾಸ್ತ್ರ ಬರ್ತದೆ, ವ್ಯವಹಾರ ಅಧ್ಯಯನ ಬರ್ತದೆ. ಅದು ಕೂಡ ಟಿ ಇ ಟಿ ಪ್ರಸ್ತುತ ಟಿ ಇ ಟಿ ನಡೆಸುವ ಪರೀಕ್ಷೆಗೆ ಮಹತ್ವವಾದದ್ದು. ಯಾಕಂದರೆ ಈ ಹಿಂದಿನ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ರಿ ನೀವು, ಅಲ್ಲಿಯೂ ಕೂಡ ಇದರ ಕುರಿತು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಎರಡರಿಂದ ಮೂರು ಪ್ರಶ್ನೆಗಳು ಬಂದೇ ಬರ್ತದ.
ಹೀಗಾಗಿ ಅದರಲ್ಲಿ ನೀವು ಸಾಕಷ್ಟು ವಿಚಾರಗಳನ್ನು ಹೈಲೈಟರ್ ಅಂತ ಹೈಲೈಟ್ ಮಾಡ್ಕೊಳ್ಳಿ. ನಿಮಗೆ ಯಾವುದು ಇಂಪಾರ್ಟೆಂಟ್ ಅನ್ಸುತ್ತಲ್ಲ ಅದನ್ನ ಒಂದು ಕಡೆ ಬರ್ಕೊಳ್ರಿ, ನೆನ್ಪಿಟ್ಕೊಳ್ರಿ. ಯಾಕಂದರೆ ಯಾವುದನ್ನು ನೆಗ್ಲಿಜೆನ್ಸ್ ಮಾಡಬಾರ್ದು. ನಾಳೆ ಒಂದೇ ಒಂದು ಅಂಕದಿಂದ ನಾವು ಟಿ ಇ ಟಿ ಪರೀಕ್ಷೆನ ಪಾಸ್ ಆಗದೆ ಇರ್ಬೋದು. ಹೀಗಾಗಿ ಸರಿಯಾಗಿ ನೋಡ್ಕೊಳ್ಳಿ.
ಇನ್ನು ಎಕ್ಸಾಮ್ ಇರೋದು ಇನ್ನು ಇಪ್ಪತ್ತೊಂಬತ್ತು ದಿನ ಐತಿ. ಹೀಗಾಗಿ ಎಷ್ಟು ಸ್ಪೀಡ್ ಆಗುತ್ತೋ ಅಷ್ಟು ಸ್ಪೀಡ್ ಓದ್ಕೊಳಕ್ಕೆ ಕಲ್ಕೋರಿ. ನೀವು ಯಾವ ಒಂದು ವಿಷಯದೊಳಗೆ ವೀಕ್ ಅದಿರಿ ನೋಡಿರಿ, ಅದು ಬೋಧನಾಶಾಸ್ತ್ರ ಇರ್ಬೋದು, ಶಿಶು ಮನೋವಿಜ್ಞಾನ ಇರ್ಬೋದು, ಅಥವಾ ಸಮಾಜ ವಿಜ್ಞಾನ ಇರ್ಬೋದು, ಕನ್ನಡ ವ್ಯಾಕರಣ ಇರ್ಬೋದು, ಇಂಗ್ಲೀಷ್ ಗ್ರಾಮರ್ ಇರ್ಬೋದು. ಸೊ ಯಾವೊಂದು ವಿಷಯದೊಳಗೆ ವೀಕ್ ಅದಿರಲ್ಲ ಆ ಒಂದು ಕಂಟೆಂಟ್ನ ಸರಿಯಾಗಿ ತಿಳ್ಕೊಳಕ್ಕೆ ಪ್ರಯತ್ನಿಸ್ರಿ. ಇನ್ನು ಯಾವೊಂದು ವಿಷಯದ ಮೇಲೆ ನಿಮಗೆ ಬಹಳ ಸರಳವಾದ ಹಿಡಿತ ಐತಲ್ಲ ಆ ವಿಷಯಗಳನ್ನು ಇನ್ನಷ್ಟು ನಿಖರವಾಗಿ ಓದ್ಕೊಳ್ಳೋಕೆ ಪ್ರಯತ್ನಿಸ್ರಿ. ಯಾಕಂದರೆ ಇರೋದು ಇನ್ನು ಇಪ್ಪತ್ತೊಂಬತ್ತು ದಿನ ಅಷ್ಟೆ. ಸೊ ಕೊನೆ ಕೊನೆಗಂತೂ ಮೂರು ದಿನ ರಿವಿಷನ್ ಮಾಡೋಕೆ ಬೇಕಾಗ್ತೈತಿ. ಹೀಗಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನು ಓದ್ಕೊಳ್ತಾ ಬನ್ನಿ ಸ್ನೇಹಿತರೆ. ಸೊ ಇನ್ನು ಮುಂದೆ ಟಿ ಇ ಟಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ಪ್ರಮುಖ ವಿಷಯಗಳನ್ನು ನಾವು ಚರ್ಚೆ ಮಾಡ್ತಾ ಬರೋಣ. ಸೊ ಸಬ್ಸ್ಕ್ರೈಬ್ ಆಗ್ಲಾರ್ದರಂಥ ಅಭ್ಯರ್ಥಿಗಳು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚಿನ ಮಾಹಿತಿಗಳಿಗೆ ಟೆಲಿಗ್ರಾಮ್ ಕೂಡ ನೀವು ಸೇರ್ಕೋಬಹುದು. ಆ ಒಂದು ಟೆಲಿಗ್ರಾಮ್ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಆ ಮೂಲಕ ತಿಳ್ಕೊಬೋದು ಸ್ನೇಹಿತರೆ. ಇನ್ನು last time T E T ಕರೆದಿದ್ರಲ್ಲ, ಆವಾಗ ಒಂದಿಷ್ಟು ಸ್ಟ್ರಾಟಜಿಯನ್ನು ನನ್ನ ಒಂದು ಆಸ್ಪಿರೆಂಟ್ಸ್ಗೆ ಹೇಳಿದ್ದೆ. ಸೊ ಆ ರೀತಿ ಓದ್ದವರು ವಿಶೇಷವಾಗಿ ಒಂದು ನೂರ ಹದಿನೇಳರ ತನಕ ಅಂಕಗಳನ್ನು ಗಳಿಸ್ಯಾರ. ಒಂದು ನೂರ ಹತ್ತು, ಒಂದು ನೂರ ಒಂಬತ್ತು, ಒಂದು ನೂರ ಐದು, ಸೊ ಈ ರೀತಿ ವಿಭಿನ್ನವಾದ ಅಂಕಗಳನ್ನು ತೆಗೆದುಕೊಂಡಾರ. ಸೊ ನಿಮಗೂ ಕೂಡ ಆ ಸ್ಟ್ರಾಟಜಿ ಬೇಕಂತಂದ್ರೆ ಈ ವಿಡಿಯೋದ ಕಮೆಂಟ್ ಸೆಕ್ಷನ್ನಲ್ಲಿ ನೀವು ಬೇಕು ಅಂತ ಕಮೆಂಟ್ ಹಾಕಿದರೆ ಸೊ ಮುಂದಿನ ವಿಡಿಯೋದಲ್ಲಿ ಒಂದಿಷ್ಟು ಸ್ಟ್ರಾಟಜಿಯನ್ನು ಹೇಳೋಕ್ಕೆ ನಾನು ಪ್ರಯತ್ನಿಸ್ತೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.